ಸುದ್ದಿಗೊಂಚಲ್ಗ್ ಸ್ವಾಗತ. ದಕ್ಷಿಣ ಕನ್ನಡ ಲೋಕಸಭಾ ಚುನಾವಣೆಗೆ ಕುಡ್ಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಡ್ ಮಾತಾ ತಯಾರಿಲು ಆವೊಂದಿತ್ತದು. ಕ್ಷೇತ್ರ ವ್ಯಾಪ್ತಿಗೆ ಬರ್ಪುನ ಕೇರಳ ಕರ್ನಾಟಕ ಗಡಿ ಭಾಗಡ್ ಚೆಕ್ ಪೋಸ್ಟ್ ಓಪನ್ ಮಲ್ತದಂಡು. ಈ ಸರ್ತಿಲ 85 ವರ್ಷ ಮಿತ್ತದ ಬೊಕ್ಕ ಅಂಗವೈಕಲ್ಯ ಇತ್ತಿನ ಮತದಾರರಿಗೆ ಅಂಚೆ ಮತಪತ್ರದ ಮೂಲಕ ಮತದಾನ ಮಲ್ಪೆರೆ ಅವಕಾಶ ಕಲ್ಪಿಸಾದನ್ ಪಂಡದು ಕುಡ್ಲ ವಿಧಾನಸಭಾ ಕ್ಷೇತ್ರದ ಚುನಾವಣಾಧಿಕಾರಿ, ದಕ್ಷಿಣ ಕನ್ನಡ ಜಿಲ್ಲಾ ಕುಡ್ಲ ಉಪವಿಭಾಗದ ಉಪವಿಭಾಗಾಧಿಕಾರಿ ಹರ್ಷವರ್ಧನ್ ಎಸ್ಜೆ ತೆರಿಪಾದಿರು.
ಲೋಕಸಭಾ ಚುನಾವಣೆದ ಹಿನ್ನೆಲೆಡ್ ಕುಡ್ಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿದ ಚುನಾವಣೆ ತಯಾರಿದ ಬಗೆಟ್ ಉಳ್ಳಾಲ ನಗರಸಭಾ ಕಚೇರಿಡ್ ನಡೆತಿನ ಸುದ್ದಿಗೋಷ್ಠಿಡ್ ಮಾಹಿತಿ ಕೊರ್ನ ಕುಡ್ಲ ವಿಧಾನಸಭಾ ಕ್ಷೇತ್ರದ ಚುನಾವಣಾಧಿಕಾರಿ, ದಕ್ಷಿಣ ಕನ್ನಡ ಜಿಲ್ಲಾ ಕುಡ್ಲ ಉಪವಿಭಾಗದ ಉಪವಿಭಾಗಾಧಿಕಾರಿ ಹರ್ಷವರ್ಧನ್ ಎಸ್ಜೆ, ಕುಡ್ಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಡ್ 85 ವರ್ಷ ಮಿತ್ತದ 1481 ಮತದಾರರಿತ್ತದು, 1517 ಅಂಗವೈಕಲ್ಯಕ್ಕೆ ಉಲಪಡೆಯಿನ ಮತದಾರರಿತ್ತದು, ಒಟ್ಟು 2989 ಅಂಚೆ ಮತದಾರರಿತ್ತದು. ಈ ಮತದಾರರು ಇಲ್ಲರ್ದೇ ಓಟು ಪಾಡ್ನ ಅವಕಾಶ ಉಂಡು. ಕುಡ್ಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಡ್ ಬರ್ಪುನ ಉಳ್ಳಾಲ ಬೊಕ್ಕ ಕೊನಾಜೆ ಪೊಲೀಸ್ ಠಾಣಾ ವ್ಯಾಪ್ತಿಡ್ ಒಟ್ಟು 7 ಚೆಕ್ ಪೋಸ್ಟ್, 3 ಚೆಕ್ ಪೋಸ್ಟ್ ಕರ್ನಾಟಕ ಪೊಲೀಸರು ತಪಾಸಣೆ ಮಲ್ಪೆರಿತ್ತದು, ಒಂಜಿ ಚೆಕ್ ಪೋಸ್ಟ್ ಕರ್ನಾಟಕ ಬೊಕ್ಕ ಕೇರಳ ಪೊಲೀಸರು ಒಟ್ಟಾದ ಚೆಕ್ ಪೋಸ್ಟ್ ಲೆನ್ ಶುರು ಮಲ್ತದೆರು. ಒರಿನ ಮೂಜಿ ಚೆಕ್ ಪೋಸ್ಟ್ ಲೆನ್ ಕೇರಳ ಪೊಲೀಸರು ನಿರ್ವಹಿಸಾವೆರು. ಪ್ರತಿ ಚೆಕ್ ಪೋಸ್ಟ್ ಪೊಲೀಸರು, ಕೇಂದ್ರ ಮೀಸಲು ಪಡೆತ ಪೊಲೀಸರು ಸೇರ್ನಂಚ ನೋಡಲ್ ಅಧಿಕಾರಿಲು ಸಿಬ್ಬಂದಿ ತಪಾಸಣೆ ಮಲ್ಪೆರೆ ಉಲ್ಲೇರು ಪಂಡದು ತೀರ್ಪಾಯರು.
ರಂದು ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ಕ್ಕೆ ಅಧಿಸೂಚನೆಯನ್ನು ಹೊರಡಿಸಿದೆ. ಆದ್ದರಿಂದ ದಿನಾಂಕ 16-3-2024ರಿಂದಲೇ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರ್ತದೆ. ಈ ಸಂಬಂಧ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ದಿನಾಂಕ 16-3-2024ರಿಂದ 6-6-2024ರವರೆಗೆ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರ್ತದೆ. ಈ ಸಂಬಂಧ ದಕ್ಷಿಣ ಕನ್ನಡ ಜಿಲ್ಲೆ ಲೋಕಸಭಾ ಕ್ಷೇತ್ರ ಸಂಖ್ಯೆ 17 ಮೀಸಲಾತಿ ಸಾಮಾನ್ಯ ಇರ್ತದೆ. ಚುನಾವಣಾ ವೇಳಾಪಟ್ಟಿ: ಚುನಾವಣೆ ನೋಟಿಸ್ ಹೊರಡಿಸುವ ದಿನಾಂಕ 28-3-2024. ಚುನಾವಣೆ ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ 4-4-2024 ಗುರುವಾರ. ನಾಮಪತ್ರ ಪರಿಶೀಲನೆಯ ದಿನಾಂಕ 5-4-2024.
ನಾಮಪತ್ರ ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ 8/4/2024. ಚುನಾವಣೆಯನ್ನು ದಿನಾಂಕ 26/4/2024ರ ಶುಕ್ರವಾರ ಚುನಾವಣೆ ನಡೆಯುತ್ತದೆ. ಮತ ಎಣಿಕೆ 4/6/2024 ಮಂಗಳವಾರ ಮತ ಎಣಿಕೆಯನ್ನು ನಿಗದಿಪಡಿಸಲಾಗಿದೆ. ಚುನಾವಣೆ ಪ್ರಕ್ರಿಯೆ ಮುಕ್ತಾಯಗೊಳ್ಳುವ ದಿನಾಂಕ 6/6/2024 ಗುರುವಾರ. ತದನಂತರ ಚುನಾವಣಾ ನೀತಿ ಸಮಿತಿಯನ್ನು ತಾನಾಗ್ತಾನೆ ಸ್ಟಾಪ್ ಆಗ್ತದೆ. ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮುಲ್ಲೈ ಮೊಹಿಲನ್ MP, ಭಾರತೀಯ ಆಡಳಿತ ಸೇನೆ ಅವರು ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಯಾವುದೇ ಜನಪ್ರತಿನಿಧಿಗಳು ನಾಮಪತ್ರ ಸ್ವೀಕರಿಸಲು ಸ್ಥಳವನ್ನು ಚುನಾವಣಾಧಿಕಾರಿಗಳ ಕಚೇರಿ 17, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಜಿಲ್ಲಾಧಿಕಾರಿಯವರ ಕಚೇರಿ ಮಂಗಳೂರು ಇಲ್ಲಿ ಸಲ್ಲಿಸಬಹುದಾಗಿರುತ್ತದೆ. ಸಹಾಯಕ ಚುನಾವಣಾಧಿಕಾರಿ ಹಾಗೂ ಕಚೇರಿಯ ವಿವರ. ಸಹಾಯಕ ಚುನಾವಣಾಧಿಕಾರಿ ಕಚೇರಿಯನ್ನು ನಾವು ಸಹ ಇಲ್ಲಿ ನಗರಸಭೆ ಕಾರ್ಯಾಲಯ, 2ನೇ ಮಹಡಿ, ಉಳ್ಳಾಲ ನಗರಸಭೆ, ಉಳ್ಳಾಲ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ ನಾವು ಸಹಾಯಕ ಚುನಾವಣಾಧಿಕಾರಿಗಳ ಕಚೇರಿಯನ್ನು ಮಾಡಿದ್ದೀವಿ. ನಾನು ಹರ್ಷವರ್ಧನ ಎಸ್ ಜೆ, ಉಪವಿಭಾಗಾಧಿಕಾರಿ, ಮಂಗಳೂರು. ನಾನು ಸಹಾಯಕ ಚುನಾವಣಾಧಿಕಾರಿಯಾಗಿ ಉಳ್ಳಾಲ ಕ್ಷೇತ್ರ ವಿಧಾನಸಭಾ ಕ್ಷೇತ್ರಕ್ಕೆ ಕಾರ್ಯನಿರ್ವಹಿಸ್ತೀನಿ. 204 ಮಂಗಳೂರು ವಿಧಾನಸಭಾ ಕ್ಷೇತ್ರದ ಮತದಾರರ ವಿವರ. 204 ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಟೋಟಲ್ ವೋಟರ್ಸ್ ಪುರುಷರು 1,01,653 ಇದ್ದು, ಮಹಿಳೆಯರು 1,05,617 ಇದ್ದಾರೆ. ತೃತೀಯ ಲಿಂಗಿಯವರು 6 ಜನ ಇದ್ದು, ಒಟ್ಟು 2,07,276 ಜನ ಮತದಾರರಿದ್ದಾರೆ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಈಗ ಯುವ ಮತದಾರರು 4,280 ಯುವ ಮತದಾರರಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಹಿಂದೆ ಪೋಸ್ಟಲ್ ಬ್ಯಾಲೆಟು 80 ವರ್ಷ ಮೇಲ್ಪಟ್ಟು ಮತ್ತು PWD ಅವರಿಗೆ ಇತ್ತು. ಈಗ ಮಾನ್ಯ ಚುನಾವಣಾ ಆಯೋಗವು ಸದರಿ ಇದಕ್ಕೆ ಅಮೆಂಡ್ಮೆಂಟ್ ತಂದು 85 ವರ್ಷ ಮೇಲ್ಪಟ್ಟ ಮತದಾರರಿಗೆ ಮತ್ತು PWD ಮತದಾರರಿಗೆ ಅವಕಾಶ ಕಲ್ಪಿಸಿದೆ. ಅದೇ ಥರ ಮಂಗಳೂರು ವಿಧಾನಸಭಾ ಕ್ಷೇತ್ರದ 204 ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ 85+ ವೋಟರ್ಸ್ 961 ಇದ್ದಾರೆ. 90+ 487, 100+ ಶತಾಯುಷಿಗಳು 23 ಜನ, ಒಟ್ಟು 1471 ಹಾಗೂ PWD voters 1518. ಒಟ್ಟು ಪೋಸ್ಟಲ್ ಬ್ಯಾಲೆಟ್ಗೆ ಅರ್ಹರಿರುವಂಥವರು 2989 ಮತದಾರರಿದ್ದಾರೆ. ವಿಧಾನಸಭಾ ಕ್ಷೇತ್ರ 204 ಮಂಗಳೂರು, ಇದರ ಒಟ್ಟು ಮತಗಟ್ಟೆಗಳ ಸಂಖ್ಯೆ 210. ಮತದಾರರ ಪಟ್ಟಿಗೆ ಸಂಬಂಧಿಸಿದಂತೆ ಅರ್ಜಿಗಳು ವರ್ಷ ಪೂರ್ತಿ ಮತದಾರರ ಪಟ್ಟಿಗೆ ಸೇರ್ಸೋದಾಗಿರ್ಬೋದು, ತೆಗೆಯೋದಾಗಿರ್ಬೋದು, ಶಿಫ್ಟಿಂಗ್ ಮಾಡೋದಿರ್ಬೋದು ನಡೀತಾ ಇರ್ತದೆ. ಅದೇ ಥರ ಫಾರ್ಮ್ 6, ಫಾರ್ಮ್ 7, ಫಾರ್ಮ್ 8 ತಿದ್ದುಪಡಿ ಅರ್ಜಿಗಳು ನಡೀತಾ ಇದೆ. ಈ ಮತ ನಾವು ಶಿಫ್ಟಿಂಗು ಅಥವಾ ಚೇಂಜಸ್ ಏನೇ ಆಗೋದಿದ್ರು 24ನೇ ತಾರೀಕು ಕಟ್ ಆಫ್ ಡೇಟ್ ಇರ್ತದೆ. ತದನಂತರ ಯಾವುದೇ ರೀತಿ ಅಡಿಷನಲ್ ಡಿಲಿಷನ್ಸ್ ಆಗಲಿಕ್ಕಿಲ್ಲ. ಚುನಾವಣಾ ವರ್ಷದಲ್ಲಿ ಯಾವುದೇ ರೀತಿ ನಾವು ಡಿಲಿಷನ್ಸು ಯಾವುದು ಮಾಡಲ್ಲ. ಫಾರ್ಮ್ 7 ಎಲ್ಲ ಅಪ್ಲಿಕೇಶನ್ಸ್ ಎಲ್ಲ ಅದೇ ರೀತಿ ಎಲೆಕ್ಷನ್ಸ್ ಮುಗಿಯೋವರೆಗೂ ಪೆಂಡಿಂಗ್ ಇರ್ತದೆ. ಮಾದರಿ ನೀತಿ ಸಂಹಿತೆ ಅನುಷ್ಠಾನಕ್ಕೆ ಸಂಬಂಧಿಸಿದ ತಂಡಗಳ ವಿವರ. ಮಾದರಿ ನೀತಿ ಸಂಹಿತೆಗೆ ಸಂಬಂಧಿಸಿದಂತೆ ಜಿಲ್ಲಾ ನೋಡಲ್ ಅಧಿಕಾರಿಯಾಗಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ದಕ್ಷಿಣ ಕನ್ನಡ ಜಿಲ್ಲೆ, ಜಿಲ್ಲಾ ಪಂಚಾಯತ್ ಮಂಗಳೂರು, ಡಾಕ್ಟರ್ ಆನಂದ್ ಕೆ, ಭಾರತೀಯ ಆಡಳಿತ ಸೇನೆ ಅವ್ರನ್ನ ಮಾಡಿದ್ದೀವಿ. ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತಗೊಳಿಸಿದಂತೆ ಡಾಕ್ಟರ್ ಪ್ರಶಾಂತ್ ಕುಮಾರ್ KS, ಸಂಯೋಜಕರು, ಬ್ಲಾಕ್ ಸಂಪನ್ಮೂಲ ಕೇಂದ್ರ ಮಂಗಳೂರು, ಇವರು MCC nodal ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಮಾದರಿ ನೀತಿ ಸಂಹಿತೆ ಸಂಬಂಧಪಟ್ಟಂತೆ ಈಗ ನಾವು ಟೋಟಲ್ ನಾವು ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಲು ನಾವು ತಂಡಗಳನ್ನ ಮಾಡಿದ್ದೀವಿ. ಅದೇ ಥರ ನಮ್ಮಲ್ಲಿ 3 ಕಡೆ ಟೋಟಲ್ಲು ನಮ್ಮದು ಕರ್ನಾಟಕ, ನಮ್ಮ ಉಳ್ಳಾಳ ಮಂಗಳೂರು ವಿಧಾನಸಭಾ ಕ್ಷೇತ್ರ 7 ಕಡೆ ಕೇರಳಗೆ ಗಡಿ ಹಂಚಿಕೊಳ್ಳುವಂಥ ರಸ್ತೆಗಳಿದೆ. ಅದರಲ್ಲಿ ನಾವು ಕರ್ನಾಟಕದಿಂದ 3 ಕಡೆ ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ಗಳನ್ನ ಹಾಕಿದ್ದೀವಿ. ಮಿಕ್ಕಿದ ಕಡೆ ಕೇರಳದವರು ಇದು ಮಾಡಿದ್ದಾರೆ. ಈ 3 ಚೆಕ್ ಪೋಸ್ಟ್ಗಳು ಒಂದು ಮುಡಿಪು ಹತ್ರ ಹಾಕಿದ್ದೀವಿ, Talapady inter state check post, Mudipu, Nettila Padavu, 3 check ಪೋಸ್ಟ್ಗಳಿದೆ. 3 check ಪೋಸ್ಟ್ಗಳಲ್ಲೂ 3 ಪಾಳಿಯಲ್ಲಿ 3 SST team, static surveillance team depute ಮಾಡಿದ್ದೀವಿ. ಜೊತೆಗೆ ಅಲ್ಲಿ ನಮ್ಮ ಆರ್ಮ್ಡ್ ಫೋರ್ಸಸ್ಸು ಜೊತೆಗೆ ಪೊಲೀಸ್ ಪರ್ಸನಲ್ ಇರ್ತಾರೆ. ಅದು 3 ಶಿಫ್ಟಲ್ಲಿ ಕೆಲಸ ಮಾಡ್ತಾರೆ. ಬೆಳಗ್ಗೆ 6ರಿಂದ 2, 2ರಿಂದ 10, 10ರಿಂದ ಪುನಃ ಬೆಳಗ್ಗೆ 6 ಗಂಟೆವರೆಗೆ ಕಾರ್ಯನಿರ್ವಹಿಸ್ತಾರೆ. ನಮ್ಮದು <clears throat> 3 ಶಿಫ್ಟಲ್ಲಿ ಫ್ಲೈಯಿಂಗ್ ಸ್ಕ್ವಾಡ್ಸ್ ಟೀಮ್ ಮಾಡಿದ್ದೀವಿ, FST teams. ಪ್ರತಿ ಪಾಳಿಲಿ 3-3 ತಂಡಗಳಿರ್ತದೆ. ಅವರು ಯಾವುದೇ ರೀತಿ ನೀತಿ ಸಂಹಿತೆ ಉಲ್ಲಂಘನೆ ಆಗಿರೋದ್ರ ಬಗ್ಗೆ ಎಲ್ಲದರ ಬಗ್ಗೆ ಅವರು ಎಂಟೈರ್ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಪಾಳಿಯಲ್ಲಿ ಕಾರ್ಯನಿರ್ವಹಿಸ್ತಾರೆ. ವಿಡಿಯೋ ವ್ಯೂವಿಂಗ್ ಟೀಮ್ ಒಂದಿರ್ತದೆ. ಟೋಟಲ್ ನಾವು 21 ಸೆಕ್ಟರ್ಸ್ ಆಗಿ ವಿಂಗಡಿಸಿದ್ದೀವಿ. 21 ಸೆಕ್ಟರ್ ಆಫೀಸರ್ಸ್ ಇದ್ದಾರೆ. ಒಂದು ಅಕೌಂಟಿಂಗ್ ಟೀಮ್ ಮಾಡಿದ್ದೀವಿ, ಒಂದು MCC team ಇದೆ, ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಒಬ್ರು ಇರ್ತಾರೆ. ಅದೇ ರೀತಿ ಚುನಾವಣಾ ಸಂಬಂಧಿತ ಯಾವುದೇ ರೀತಿ ದೂರುಗಳಿದ್ದಲ್ಲಿ, ಯಾವುದೇ ರೀತಿ ಮಾಹಿತಿ ಬೇಕಾಗಿದ್ದಲ್ಲಿ ನಾವು ಅದಕ್ಕೆ ಒದಗಿಸಲಿಕ್ಕೆ ಅಂತ 24 ಗಂಟೆಗಳು 24 ಗಂಟೆಗಳು ಕಾರ್ಯಾಚರಣೆ ನಡೆಸುವ ಕಂಟ್ರೋಲ್ ರೂಮ್ಗಳನ್ನ ನಾವು ಜಿಲ್ಲೆಯ ಹಂತದಲ್ಲೂ ಹಾಗೂ ನಮ್ಮ ವಿಧಾನಸಭಾ ಹಂತದಲ್ಲೂ ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಜಿಲ್ಲಾಧಿಕಾರಿ ಕಚೇರಿ ಚುನಾವಣಾ control room toll free number 1950 ಆಗಿರ್ತದೆ. ಅದೇ ರೀತಿ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಮಟ್ಟದ ಕಂಟ್ರೋಲ್ ರೂಮ್ ನಮ್ಮ ಇಲ್ಲಿ ARO ಆಫೀಸಲ್ಲೇ ಇದ್ದು ಕಂಟ್ರೋಲ್ ರೂಮ್ ನಂಬರ್ 08202010081 ಇರ್ತದೆ. ಸೊ ಚುನಾವಣಾ ಆಯೋಗವು ಚುನಾವಣೆಯನ್ನು ಸುಲಲಿತವಾಗಿ ನಡೆಸಲು ಮತ್ತು ಯಾವುದೇ ರೀತಿ ತೊಂದರೆಗಳು ಇಲ್ಲದಾಗೆ ನಡೆಸಲು ಸಾರ್ವಜನಿಕರಿಗೆ IT applications ಬಗ್ಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಲು ECI website ಬಗ್ಗೆ ಹೋಗಿ ಮಾಹಿತಿ ಪಡೆಯಬಹುದಾಗಿರ್ತದೆ. ಯಾವುದೇ ಚುನಾವಣೆ ಪ್ರತಿನಿಧಿಸುವಂಥ ಪ್ರತಿನಿಧಿಗಳು ಅಥವಾ ರಾಜಕೀಯ ಪಕ್ಷಗಳು ಯಾವುದೇ ರೀತಿ ರ್ಯಾಲಿ ನಡೆಸುವುದಕ್ಕಾಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ಸುವಿಧಾ ಅಪ್ಲಿಕೇಶನ್ಸ್ ಬಿಟ್ಟಿದ್ದೀವಿ. ಅದ್ರ ಪ್ರಕಾರ ಅವರು ಪರ್ಮಿಷನ್ಸ್ ಪಡ್ಕೊಂಡು ಇದು ಮಾಡಬೇಕಾಗಿರ್ತದೆ. ನಮ್ಮ ಸ್ವೀಪ್ ಆ್ಯಕ್ಟಿವಿಟೀಸ್ನೆಲ್ಲ ನಮ್ಮ EO ಅವರು ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಸಿ ವಿಜಿಲ್ ಅಂತ ಅಪ್ಲಿಕೇಶನ್ಸು ಲಾಸ್ಟ್ ಎಲೆಕ್ಷನ್ಸ್ 2019 ಎಲೆಕ್ಷನ್ಸಿಂದ ಲಾಂಚ್ ಮಾಡಿದ್ದೀವಿ. ಯಾವ ಸಾರ್ವಜನಿಕರು ಯಾವುದೇ ರೀತಿ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಆಗ್ತಾ ಇದೆ ಅಂದರೆ ಸಿ ವಿಜಿಲ್ ಅಪ್ಲಿಕೇಶನ್ಸ್ನ ಡೌನ್ಲೋಡ್ ಮಾಡಿಕೊಂಡು ಆ ಅಪ್ಲಿಕೇಶನ್ಸಲ್ಲಿ ಅವರು ಯಾವುದೇ ರೀತಿ ಈ ಉಲ್ಲಂಘನೆ ಆಗಿರೋದ್ರ ಬಗ್ಗೆ GPS ಆಧಾರಿತ ಫೋಟೋ ಮುಖಾಂತರ ನಮಗೆ ದೂರು ಸಲ್ಲಿಸಿದ್ರಲ್ಲಿ ನಾವು ವಿತಿನ್ 30 ನಿಮಿಷದೊಳಗಡೆ ಆ ಸ್ಥಳಕ್ಕೆ ಹೋಗಿ ನಾವು ಆ ದೂರನ್ನು ನಾವು ಸಮಸ್ಯೆನ ಬಗೆಹರಿಸೋಕ್ಕೆ ನಾವು ಕಾರ್ಯನಿರ್ವಹಿಸ್ತೀವಿ. ಅದೇ ರೀತಿ ESMS ಸಾಫ್ಟ್ವೇರ್ನ ಮಾಡಿದ್ದಾರೆ. ಯಾವುದೇ ರೀತಿ ಸೀಜರ್ಸ್ ಅಪ್ಲಿಕೇಶನ್ಸು ಯಾವುದೇ ಇದ್ರೂ ಸೀಜರ್ಸ್ ಇದ್ರೂ ಎಲ್ಲ ಸಂಬಂಧಪಟ್ಟ ಇಲಾಖೆಗಳು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, RTO ಆಗಿರ್ಬೋದು, ಅಥವಾ ಇತರ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ARO office ನಾವು ಎಲ್ಲರಿಗೂ ESMS software ಬಗ್ಗೆ ಎಲ್ಲರಿಗೂ ತರಬೇತಿ ನೀಡಿದ್ದಾರೆ. ಯಾವುದೇ ಸೀಜರ್ಸ್ ಆದ್ರೂ ನಾವು ಅದರಲ್ಲಿ ಮಾಹಿತಿ ಇದು ಮಾಡಬೇಕು. ಮಸ್ಟರಿಂಗ್ ಮತ್ತು ಡಿಮಸ್ಟರಿಂಗ್ ನಡೆಯುವ ಸ್ಥಳ ಮಂಗಳೂರು ವಿಶ್ವವಿದ್ಯಾನಿಲಯ ಮಾನವಿಕ ವಿಭಾಗ, ಮಂಗಳೂರು, ಮಂಗಳ ಗಂಗೋತ್ರಿ, ಕೊಣಾಜೆ, ಉಳ್ಳಾಲ ತಾಲೂಕು, ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಯಾವುದೇ ರೀತಿ ನೀತಿ ಸಂಹಿತೆಗಳು ಉಲ್ಲಂಘನೆಯಾಗಿದ್ದು ಕಂಡುಬಂದಲ್ಲಿ ನೀವು ನೇರವಾಗಿ ಜಿಲ್ಲಾ ನೋಡಲ್ ಅಧಿಕಾರಿಗಳಿಗಾಗಿರ್ಬೋದು, ನಮ್ಮ ಹೆಲ್ಪ್ಲೈನ್ ನಂಬರ್ಗಳಿಗಾಗಿರ್ಬೋದು, ಅಥವಾ ನಮ್ಮ ನಂಬರ್ಗಳಿಗೆ ಯಾರಿಗೆ ಅದನ್ನು ಸಿ ವಿಜಿಲ್ ಆ್ಯಪ್ ಮುಖಾಂತರ ಆಗಲಿ ಸಾರ್ವಜನಿಕರು ದೂರನ್ನು ಸಲ್ಲಿಸ್ಬೋದು.
85 ವರ್ಷ ಮೇಲ್ಪಟ್ಟ ಮತ್ತು PW ಮತದಾರರಿಗೆ ಅಂಚೆ ಚೀಟಿ, ಅಂಚೆ ಮತದ ಮೂಲಕ ಚುನಾವಣೆ ಮತದಾನ ಮಾಡಲು ಅವಕಾಶ ಕಲ್ಪಿಸಲಾಗಿರ್ತದೆ. ಅದಕ್ಕೆ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಹೆಚ್ಚುವರಿ ಜಿಲ್ಲಾ ಚುನಾವಣಾಧಿಕಾರಿಗಳಾದ ಡಾಕ್ಟರ್ ಸಂತೋಷ್ ಕುಮಾರ್ ಜಿರವರನ್ನು ನೇಮಕ ಮಾಡಿರ್ತಾರೆ ಜಿಲ್ಲಾಧಿಕಾರಿಗಳು. ಅದರಂತೆ ಅವರು ಇದರ ಉಸ್ತುವಾರಿನ ವಹಿಸಿಕೊಂಡು ಕಾರ್ಯನಿರ್ವಹಿಸ್ತಾರೆ. ಈ ಮಂಗಳೂರು ನಮ್ಮ ಉಳ್ಳಾಳ ಕ್ಷೇತ್ರದ ಜನತೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಚುನಾವಣೆ ಪ್ರಕ್ರಿಯೆಯನ್ನು ಪಾರದರ್ಶಕವಾಗಿ, ಶಾಂತಿಯುತವಾಗಿ, ನಿಷ್ಪಕ್ಷವಾಗಿ ಜರುಗಿಸಲು ಸಾರ್ವಜನಿಕರು ಸಂಪೂರ್ಣ ಸಹಕಾರವನ್ನು ನೀಡಲು ಈ ಮೂಲಕ ನಿಮ್ಮಗಳ ಮೂಲಕ ನಾನು ವಿನಂತಿಸ್ತಾ ಇದ್ದೀನಿ.
ಉಳ್ಳಾಲ ತಾಲೂಕು ತಹಶೀಲ್ದಾರರು ಪ್ರದೀಪ್ ಸುದ್ದಿಗೋಷ್ಠಿಡು ಒಟ್ಟು.